ಬೆಳಗಾವ್, ಬಾಗಲಕೋಟ್, ಬಿಜಾಪುರ್ ಕಬ್ಬು ಬೆಳೆಗಾರರ ಹೋರಾಟ, ನ್ಯಾಯಯುತ ಬೆಲೆ ಕೇಳಕ್ ಹೋರಾಟ ನಡೆದೈತಿ. ಇವತ್ತ ಇವತ್ತಿನ ದಿವಸ ಹಲವಾರು ದಿವಸ ಹದಿನೈದು ವರ್ಷಗಳಾತು ಕಾರ್ಖಾನೆ ಮಾಲೀಕರು ರೈತರಿಗೆ ಮೋಸ ಮಾಡ್ಕೊತ ಬಂದಿದ್ದಾರೆ. ಆ ಮೋಸವನ್ನು ತಡಿಲಾರ್ಕ ಇವತ್ತು ರೈತರು ರೊಚ್ಚಿ ಗೆದ್ದರು. ರೊಚ್ಚಿ ಗೆದ್ದ ಕರೆಯಿಂದ ಒಂದು ಹೋರಾಟ ರೂಪದರ್ಶನ ನಡೆದೈತಿ. ಅದಕ್ಕೆ ಕಾರ್ಖಾನೆ ಮಾಲೀಕರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ. ಇವತ್ತಿನ ದಿವಸ ಕನಿಷ್ಠ ಬೆಲೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಮೊದಲೇ ಕಂತಿನೊಳಗೆ ಕೊಟ್ರೆ ಸರಿ, ಕೊಡದೆ ಹೋದ್ರ ಮಾನ ಮರ್ಯಾದೆ ತೆಗೆದಕ್ಕೆ ಅವ್ರನ್ನ ಬೀದಿಯಲ್ಲಿ ಉಳ್ಳಾಡಿಸಿ ಹೊಡೆಯುವಂತ ಕೆಲಸ ಸಂದರ್ಭ ಬರ್ತೈತೆ ಅಂತಕ್ಕಂಥದ್ದು ಕಾರ್ಖಾನೆ ಮಾಲೀಕರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಕೇಳ್ರಿ, ಈ ಕಾರ್ಖಾನೆ ಮಾಲೀಕರು ಯಾರದಾರ ಅಂದ್ರ ರಾಜಕಾರಣಿಗಳು ಇದಾರ, ರಾಜಕಾರಣಿಗಳು ಅದಾರ, ಕಾರ್ಖಾನೆ ಮಾಲೀಕರು ಅದಾರ. ನಾವು ಹೇಳ್ತೇವೆ ಇವರಿಗೆ, ಒಂದು ಸೀಟ್ ಬಿಟ್ಟು ಕೊಡ್ರಿ ನೀವು, ಇಲ್ಲ ಕಾರ್ಖಾನೆ ಒಳಗರ ಕೆಲಸ ಮಾಡ್ರಿ ಒಂದು, ಇಲ್ಲ ರಾಜಕಾರಣಿ ಒಳಗರ ಕೆಲಸ ಮಾಡ್ರಿ ಒಂದು. ಇವತ್ತು ಎರಡತ್ರೊಳಗು ನೀವು ಇಟ್ಕೊಂಡು ನಮ್ಮ ಕಣ್ಣ ಮಣ್ಣು ಹೋಗಿದ್ದೀನಿ, ಸರ್ಕಾರಕ್ಕೂ ಕಣ್ಣ ಮಣ್ಣು ಹೋಗಿದ್ದೀನಿ ಅಂದ್ರ ಇದು ಬಿಡಾಕ ಬಿಡಂಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ತೇವೆ. ಈ ಸಕ್ಕರೆ ಮಂತ್ರಿ ಇರ್ಬೋದು, ಜಿಲ್ಲೆ ಉಸ್ತುವಾರಿ ಮಂತ್ರಿ ಯಾರು ಸತೀಶ್ ಜಾರಕಿಹೊಳಿ ಅವ್ರಿಗೆ ಎಚ್ಚರಿಕೆ ಕೊಡ್ತೇವೆ. ಇವತ್ತಿನ ದಿವಸ ಏನಾರ ಇಲ್ಲಿ ತನಕ ನೀವು ರೈತರು ಕೂಡ ಆಟ ಆಡಿರ್ಬೋದು, ಇನ್ನು ಮುಂದೆ ರೈತರು ಕೂಡ ಆಟ ಆಡಂಗಿಲ್ಲ. ಸತೀಶ್ ಜಾರಕಿಹೊಳಿ ಅವರೇ ಮಾನ ಮರ್ಯಾದೆ ಇಟ್ಕೊಂಡ್ ಕೇರಿಂದ ರೈತರ ಸಂಧಾನಕ್ಕೆ ಕರೆದು ರೇಟ್ ಘೋಷಣೆ ಮಾಡಿದ್ರೆ ಸರಿ, ಮಾಡದೆ ಹೋದ್ರೆ ನಾವೇ ಕರ್ಕೊಂಬಂದು ರೇಟ್ ಘೋಷಣೆ ಮಾಡ್ಬೇಕಾಗತ್ತೆ ಅಂತಕ್ಕಂಥದ್ದು ಎಚ್ಚರಿಕೆ ಈ ಸಭೆ ಮುಖಾಂತರ ಎಚ್ಚರಿಕೆ ಕೊಡ್ತೀನಿ. ಈರಪ್ಪ ಹಂಚನ, ರೈತ ಮುಖಂಡರು, ಬಾಗಲಕೋಟೆ.
ಯಾತಕ್ಕಾಗಿ ಹೋರಾಟ? ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಇಲ್ಲಿ ಬರಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಇಲ್ಲಿ ತಕ್ಷಣ ಬರಲೇಬೇಕು. ಕಾರ್ಖಾನೆ ಮಾಲೀಕರು ಬೆಲೆ ನಿಗದಿ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.